ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ಶತರುದ್ರ ಸಂಹಿತೆಗೆ ಸ್ವಾಗತ. ಈ ಭಾಗದಲ್ಲಿ ಭಗವಾನ್ ಶಿವನ ಯತಿನಾಥ ಹಾಗೂ ಹಂಸವೆಂಬ ಅವತಾರಗಳ ಚರಿತ್ರೆಯನ್ನು ಕೇಳಲಿದ್ದೇವೆ. ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಈಗ ನಾನು ಪರಮಾತ್ಮ ಶಿವನ ಯತಿನಾಥ ಎಂಬ ಅವತಾರವನ್ನು ವರ್ಣಿಸುವೆನು. ಮುನೀಶ್ವರ, ಅರ್ಬುದಾಚಲವೆಂಬ ಪರ್ವತ ಸಮೀಪದಲ್ಲಿ ಒಬ್ಬ ಆಹುಕನೆಂಬ ಬೇಡವನು ಇರುತ್ತಿದ್ದನು. ಅವನ ಪತ್ನಿಯನ್ನು ಜನರು ಆಹುಕ ಎಂದು ಹೇಳುತ್ತಿದ್ದರು. ಅವಳು ಉತ್ತಮ ವ್ರತವನ್ನು ಪಾಲಿಸುತ್ತಿದ್ದಳು. ಆ ಪತಿಪತ್ನಿಯರು ಮಹಾ ಶಿವಭಕ್ತರಾಗಿದ್ದರು ಹಾಗೂ ಜೀವನ ಆರಾಧನೆ ಪೂಜೆಯಲ್ಲಿ ತೊಡಗಿದ್ದರು. ಒಂದು ದಿನ ಆ ಶಿವಭಕ್ತ ಬೇಡನು ತನ್ನ ಪತ್ನಿಗಾಗಿ ಆಹಾರವನ್ನು ಹುಡುಕಲು ಕಾಡಿನಲ್ಲಿ ಬಹಳ ದೂರ ಹೋದನು. ಇದೇ ಸಮಯ ಸಂಧ್ಯಾಕಾಲದಲ್ಲಿ ಬೇಡನನ್ನು ಪರೀಕ್ಷಿಸಲು ಭಗವಾನ್ ಶಂಕರನು ಸನ್ಯಾಸಿಯ ರೂಪವನ್ನು ಧರಿಸಿ ಬೇಡನ ಮನೆಗೆ ಬಂದನು. ಇಷ್ಟರಲ್ಲಿ ಮನೆಯ ಒಡೆಯ ಬೇಡನು ಬಂದು ಬಿಟ್ಟನು. ಅವನು ಬಹಳ ಪ್ರೇಮದಿಂದ ಯತಿಯನ್ನು ಪೂಜಿಸಿದನು. ಅವನ ಮನೋಭಾವವನ್ನು ಪರೀಕ್ಷಿಸಲಿಕ್ಕಾಗಿ ಆ ಯತೀಶ್ವರನು ದೀನವಾಣಿಯಲ್ಲಿ, ಆಹುಕನೇ, ಇಂದು ರಾತ್ರಿ ಇಲ್ಲಿರಲು ನನಗೆ ಸ್ಥಳವನ್ನು ಕೊಡು, ಬೆಳಗಾಗುತ್ತಲೇ ಹೊರಟು ಹೋಗುವೆನು, ನಿನಗೆ ಕಲ್ಯಾಣವಾಗಲಿ ಎಂದು ಹೇಳಿದನು. ಆ ಭಿಲ್ಲನು ಅಂದರೆ ಬೇಡನು ಹೇಳುತ್ತಾನೆ, ಸ್ವಾಮೀಜಿ, ನೀವು ಹೇಳುವುದು ಸರಿಯೇ, ಆದರೂ ನನ್ನ ಮಾತನ್ನು ಕೇಳಿರಿ. ನನ್ನ ಮನೆಯಲ್ಲಿ ಜಾಗ ಬಹಳ ಸ್ವಲ್ಪವಿರುವುದು, ಮತ್ತೆ ಇದರಲ್ಲಿ ನೀವು ಹೇಗೆ ಇರಬಲ್ಲಿರಿ? ಬೇಡನ ಮಾತನ್ನು ಕೇಳಿ ಸ್ವಾಮೀಜಿಯವರು ಅಲ್ಲಿಂದ ಹೋಗಲು ಹೊರಟರು. ಆಗ ಬೇಡತಿಯು ಹೇಳಿದಳು, ಪ್ರಾಣನಾಥ, ನೀವು ಸ್ವಾಮೀಜಿಯವರಿಗೆ ಸ್ಥಳವನ್ನು ಕೊಡಿರಿ. ಮನೆಗೆ ಬಂದಿರುವ ಅತಿಥಿಯು ನಿರಾಶನಾಗಿ ಹೋಗಬಾರದು. ಅಲ್ಲದೆ ನಮ್ಮ ಗೃಹಸ್ಥ ಧರ್ಮ ಪಾಲನೆಯಲ್ಲಿ ಬಾಧೆಯುಂಟಾದೀತು. ನೀವು ಸ್ವಾಮೀಜಿ ಜೊತೆಗೆ ಮನೆಯೊಳಗೆ ಸುಖವಾಗಿ ಇರಿ. ನಾನು ದೊಡ್ಡ ದೊಡ್ಡ ಅಸ್ತ್ರ ಶಸ್ತ್ರಗಳನ್ನು ಹಿಡಿದುಕೊಂಡು ಹೊರಗೆ ನಿಂತಿರುವೆನು. ಪತ್ನಿಯ ಮಾತನ್ನು ಕೇಳಿ ಬೇಡನು ಯೋಚಿಸಿದನು, ಸ್ತ್ರೀಯನ್ನು ಮನೆಯ ಹೊರಗೆ ಹಾಕಿ ನಾನು ಒಳಗೆ ಹೇಗೆ ಇರಬಲ್ಲೆನು? ಸನ್ಯಾಸಿಯು ಬೇರೆಡೆಗೆ ಹೋಗುವುದು ನನಗೆ ಅಧರ್ಮಕಾರಕವೇ ಆದೀತು. ಇವೆರಡೂ ಕಾರ್ಯಗಳು ಗೃಹಸ್ಥನಿಗಾಗಿ ಅನುಚಿತವಾಗಿವೆ. ಆದ್ದರಿಂದ ನಾನೇ ಮನೆಯ ಹೊರಗೆ ಇರಬೇಕು. ಏನಾಗಬೇಕೋ ಅದು ಆಗಿಯೇ ತೀರುವುದು. ಹೀಗೆ ಅಂದುಕೊಂಡು ಒತ್ತಾಯ ಮಾಡಿ ಪತ್ನಿಯನ್ನು ಮತ್ತು ಸನ್ಯಾಸಿಯನ್ನು ಆನಂದವಾಗಿ ಮನೆಯೊಳಗೆ ಬಿಟ್ಟು ಬೇಡನು ತನ್ನ ಆಯುಧಗಳನ್ನು ಬಳಿಯಲ್ಲಿಟ್ಟುಕೊಂಡು ಮನೆಯಿಂದ ಹೊರಗೆ ನಿಂತುಕೊಂಡನು. ರಾತ್ರಿಯಲ್ಲಿ ಕ್ರೂರ ಕಾಡು ಮೃಗಗಳು ಹಾಗೂ ಹಿಂಸಕ ಪಶುಗಳು ಅವನನ್ನು ಪೀಡಿಸತೊಡಗಿದವು.
ಅವನು ಇವುಗಳಿಂದ ಬದುಕುಳಿಯಲು ಶಕ್ತಿ ಮೀರಿ ಪ್ರಯತ್ನಿಸಿದನು. ಹೀಗೆ ಪ್ರಯತ್ನಿಸುತ್ತಲೇ ಆ ಬೇಡನು ಬಲಿಷ್ಠನಾಗಿದ್ದರೂ ಪ್ರಾರಬ್ಧದಿಂದ ಹಿಂಸಕ ಪಶುಗಳಿಗೆ ಬಲಿಯಾದನು. ಬೆಳಗ್ಗೆ ಎದ್ದು ಯತಿಯು ನೋಡುತ್ತಾನೆ, ಹಿಂಸಕ ಪಶುಗಳು ವನವಾಸಿ ಬೇಡನನ್ನು ತಿಂದು ಬಿಟ್ಟಿದ್ದವು. ಆಗ ಅವನಿಗೆ ಭಾರಿ ದುಃಖವಾಯಿತು. ದುಃಖಿತರಾದ ಸನ್ಯಾಸಿಯನ್ನು ನೋಡಿ ಬೇಡತಿಯು ದುಃಖದಿಂದ ವ್ಯಾಕುಲಳಾಗಿದ್ದರೂ ಧೈರ್ಯ ತಂದುಕೊಂಡು ಈ ದುಃಖವನ್ನು ಅದುಮಿ ಹಿಡಿಯಲು ನುಡಿ ನುಡಿಯುತ್ತಾಳೆ. ಸ್ವಾಮೀಜಿ, ನೀವು ಏಕೆ ದುಃಖಿತರಾಗಿರುವಿರಿ? ಇದು ಬೇಡರಾಜನ ಕಲ್ಯಾಣವೇ ಆಗಿದೆ. ಇವರಿಗೆ ಇಂತಹ ಮೃತ್ಯುವು ಬಂದು ಇವರು ಧನ್ಯರು ಮತ್ತು ಕೃತಾರ್ಥರೇ ಆದರು. ನಾನು ಚಿತೆಯಲ್ಲಿ ಹಾರಿ ಇವರನ್ನು ಅನುಸರಿಸುವೆನು. ನೀವು ಪ್ರಸನ್ನತೆಯಿಂದ ನನಗಾಗಿ ಒಂದು ಚಿತೆಯನ್ನು ಸಿದ್ಧಪಡಿಸಿಕೊಡಿರಿ. ಏಕೆಂದರೆ ಸ್ವಾಮಿಯನ್ನು ಅನುಸರಿಸುವುದು ಪತ್ನಿಗೆ ಸನಾತನ ಧರ್ಮವಾಗಿದೆ. ಆಕೆಯ ಮಾತನ್ನು ಕೇಳಿ ಸನ್ಯಾಸಿಯು ಚಿತೆಯನ್ನು ನಿರ್ಮಿಸಿದರು. ಬೇಡತಿಯು ತನ್ನ ಧರ್ಮಕ್ಕನುಸಾರ ಅದರಲ್ಲಿ ಪ್ರವೇಶಿಸಿದಳು. ಆಗಲೇ ಭಗವಾನ್ ಶಂಕರನು ತನ್ನ ನಿಜರೂಪದಿಂದ ಆಕೆಯ ಎದುರಿಗೆ ಪ್ರಕಟನಾದನು. ಆಕೆಯನ್ನು ಪ್ರಶಂಸಿಸುತ್ತಾ, ನೀನು ಧನ್ಯಳಾಗಿರುವೆ, ಧನ್ಯಳಾಗಿರುವೆ. ನಾನು ನಿನ್ನ ಮೇಲೆ ಪ್ರಸನ್ನನಾಗಿರುವೆನು. ನೀನು ಇಚ್ಛಿಸುವ ವರವನ್ನು ಕೇಳು. ನಿನಗೆ ಕೊಡದಿರುವ ವಸ್ತು ನನ್ನ ಬಳಿ ಯಾವುದೂ ಇಲ್ಲ ಎಂದು ಹೇಳಿದನು. ಭಗವಾನ್ ಶಂಕರನ ಈ ಪರಮಾನಂದದಾಯಕ ವಚನವನ್ನು ಕೇಳಿ ಬೇಡತಿಯು ಸುಖಿಯಾದಳು. ಅವಳಿಗೆ ಯಾವುದು ಎಚ್ಚರವಿಲ್ಲದಷ್ಟು ಆನಂದಮಗ್ನಳಾದಳು. ಆಕೆಯ ಈ ಸ್ಥಿತಿಯನ್ನು ಕಂಡು ಭಗವಾನ್ ಶಂಕರನು ಇನ್ನೂ ಪ್ರಸನ್ನನಾದನು. ಆಕೆಯು ಬೇಡದೇ ಇದ್ದರೂ ಆಕೆಗೆ ವರವನ್ನು ಕೊಡುತ್ತಾ, ನನ್ನ ಈ ಯತಿರೂಪವು ಮುಂದಿನ ಜನ್ಮದಲ್ಲಿ ಹಂಸ ರೂಪದಿಂದ ಪ್ರಕಟವಾಗುವುದು ಮತ್ತು ಪ್ರಸನ್ನತೆಯಿಂದ ನಿಮ್ಮಿಬ್ಬರ ಪರಸ್ಪರ ಸಂಯೋಗ ಮಾಡಿಸುವುದು. ಈ ಬೇಡನು ಈ ಬೇಡನು ನಿಷಧ ದೇಶದ ಉತ್ತಮ ರಾಜಧಾನಿಯಲ್ಲಿ ವೀರಸೇನ ರಾಜನ ಶ್ರೇಷ್ಠ ಪುತ್ರನಾಗುವನು. ಆಗ ನಳನೆಂಬ ಹೆಸರಿನಿಂದ ಇವನು ಖ್ಯಾತನಾಗುವನು. ನೀನು ವಿದರ್ಭ ನಗರದಲ್ಲಿ ಭೀಮರಾಜನ ಪುತ್ರಿ ದಮಯಂತಿಯಾಗುವೆ. ನೀವಿಬ್ಬರೂ ಸೇರಿ ರಾಜ್ಯಭೋಗವನ್ನು ಅನುಭವಿಸಿ ಕೊನೆಗೆ ದೊಡ್ಡ ದೊಡ್ಡ ಯೋಗೀಶ್ವರರಿಗೂ ದುರ್ಲಭವಾದ ಮೋಕ್ಷವನ್ನು ಪಡೆಯುವಿರಿ. ನಂದೀಶ್ವರನು ಹೇಳುತ್ತಾನೆ, ಮುನಿಯೇ, ಹೀಗೆ ಹೇಳಿ ಭಗವಾನ್ ಶಿವನು ಆಗ ಅಲ್ಲಿ ಲಿಂಗರೂಪದಿಂದ ಸ್ಥಿತನಾದನು. ಆ ಬೇಡನು ತನ್ನ ಧರ್ಮದಿಂದ ವಿಚಲಿತನಾಗಿರಲಿಲ್ಲ. ಆದ್ದರಿಂದ ಅವನ ಹೆಸರಿನಲ್ಲಿ ಆ ಲಿಂಗವನ್ನು ಅಚಲೇಶ್ವರ ಎಂದು ಕರೆದರು. ಇನ್ನೊಂದು ಜನ್ಮದಲ್ಲಿ ಆ ಆಹುಕನು ನೈಷಧ ನಗರದಲ್ಲಿ ವೀರಸೇನನ ಪುತ್ರನಾಗಿ ಮಹಾರಾಜ ನಳನೆಂಬ ಹೆಸರಿನಿಂದ ವಿಖ್ಯಾತನಾದನು. ಆಹುಕ ಎಂಬ ಬೇಡತಿಯು ವಿದರ್ಭ ನಗರದಲ್ಲಿ ಭೀಮರಾಜನ ಪುತ್ರಿ ದಮಯಂತಿಯಾದಳು.
ಆ ಯತಿನಾಥ ಶಿವನು ಅಲ್ಲಿ ಹಂಸರೂಪದಿಂದ ಪ್ರಕಟನಾದನು. ಅವನು ದಮಯಂತಿಯನ್ನು ನಳನೊಂದಿಗೆ ವಿವಾಹ ಮಾಡಿಸಿದನು. ಹಿಂದಿನ ಜನ್ಮದ ಸತ್ಕಾರ ಜನಿತ ಪುಣ್ಯದಿಂದ ಪ್ರಸನ್ನನಾದ ಶಿವನೇ ಹಂಸ ರೂಪವನ್ನು ಧರಿಸಿ ಅವರಿಬ್ಬರಿಗೂ ಸುಖವನ್ನು ನೀಡಿದನು. ಹಂಸಾವತಾರಿ ಶಿವನು ಬಗೆ ಬಗೆಯ ಮಾತುಗಳನ್ನು ಆಡುವುದರಲ್ಲಿ ಮತ್ತು ಸಂದೇಶವನ್ನು ತಲುಪಿಸುವುದರಲ್ಲಿ ಕುಶಲನಾಗಿದ್ದನು. ಅವನು ನಳ ಮತ್ತು ದಮಯಂತಿಯರಿಗೆ ಪರಮಾನಂದದಾಯಕನಾದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.